Samaajamukhi YouTube ಚಾನಲ್ಗೆ ಸ್ವಾಗತ. ಪ್ರತಿ ಸಾರಿ ಮಲೆನಾಡಿನ ವೈಶಿಷ್ಟ್ಯಗಳನ್ನು ಪರಿಚಯಿಸ್ತಾ ಇರುವಂತಹ ನಾವು ಇವತ್ತು ಮಲೆನಾಡಿನ ಒಂದು ಸುಂದರ ಜಲಪಾತವನ್ನು ಪರಿಚಯಿಸ್ತಾ ಇದ್ದೇವೆ. ಉತ್ತರ ಕನ್ನಡ ಜಿಲ್ಲೆಯನ್ನು ಜಲಪಾತಗಳ ಜಿಲ್ಲೆ ಎಂದೇ ಕರೀತಾ ಇದ್ದಾರೆ. ಉತ್ತರ ಕನ್ನಡದಲ್ಲಿರುವಂಥ ಅಸಂಖ್ಯ ಜಲಪಾತಗಳನ್ನು ಹೋಗಿ ನೋಡುವುದು ಸ್ವಲ್ಪ ಕಷ್ಟ. ಯಾಕಂತಂದರೆ ದುರ್ಗಮ ಕಾಡು, ರಸ್ತೆ ಇಲ್ಲದಂಥ ಒಂದು ಪ್ರದೇಶ, ಜೊತೆಗೆ ಇಲ್ಲಿಯ ಭೌಗೋಳಿಕ ವೈಶಿಷ್ಟ್ಯತೆ ಹೇಗಿದೆ ಅಂತಂದರೆ ನೀವು ಜಲಪಾತಗಳನ್ನು ನೋಡ್ಲಿಕ್ಕೆ ಹೋಗಬೇಕಾದ್ರೆ ಒಂಥರ ಚಾರಣಿಗರಾಗಿ ಹೋಗಬೇಕಾದಂಥ ಅನಿವಾರ್ಯತೆ ಇದೆ. ಆದರೆ ಇವತ್ತಿನ ಜಲಪಾತದ ವೈಶಿಷ್ಟ್ಯವೇ ಬೇರೆ. ಏನಂತಂದರೆ ಸಿದ್ದಾಪುರದಿಂದ ನೀವು ಕುಮಟಾ ಮಾರ್ಗದಲ್ಲಿ ಕ್ಯಾದಗಿ ಅನ್ನುವಂಥ ಒಂದು ಊರನ್ನು ತಲುಪ್ತೀರಿ. ಅಲ್ಲಿಗೆ ಸುಮಾರು 18ರಿಂದ 20 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಒಳಗಡೆ ಬರೀ 1-1.5 ಕಿಲೋಮೀಟ್ರ್ ಮುಂದೆ ಹೋದರೆ ಅಲ್ಲಿ ಒಂದು 100 ಮೀಟ್ರ್ನಷ್ಟು ನಡಿಬೇಕು. ವಾಹನ ಸುಮಾರು ಅದೇ ಜಲಪಾತಕ್ಕೆ ಒಂದು 100 ಮೀಟ್ರ್ ಏನು ಅಂತರ ಇದೆ, ಅಲ್ಲಿ ಹೋಗಿ ನಿಲ್ಲುತ್ತೆ. ಅಲ್ಲಿಂದ ನೀವು ಕೆಳಗಡೆ ಇಳಿದ್ರೆ, ಬೆಟ್ಟದಲ್ಲಿ ಇಳಿದ್ರೆ ಒಂದು ನದಿಯಲ್ಲಿ ಒಂದು ಸುಂದರವಾದಂತಹ ಜಲಪಾತ ನಿಮಗೆ ಕಾಣುತ್ತೆ. ಆ ಜಲಪಾತದ ವೈಶಿಷ್ಟ್ಯ ಏನಂತಂದರೆ ನೀವು ಭಾಳ ಕಷ್ಟಪಡಬೇಕಂತಿಲ್ಲ. ಮುಖ್ಯ ರಸ್ತೆಯಿಂದ 1.5 ಕಿಲೋಮೀಟ್ರ್ನಲ್ಲಿ ಅಲ್ಲಿಂದ ಬರೀ ಒಂದು 100 ಮೀಟ್ರ್ ಅಂತರದ ನಡಿಗೆಯನ್ನು ದಾಟಿಬಿಟ್ರೆ ಜಲಪಾತದ ಎದುರುಗಡೆ ಹೋಗಿ ನೀವು ನಿಂತಿರ್ತೀರಿ. ಬೇರೆ ಜಲಪಾತಗಳಲ್ಲಿ ಅಪಾಯ ಇರುತ್ತೆ, ನೀರಿನ ತೊಂದರೆ ಇರುತ್ತೆ, ಏನೇನೆಲ್ಲ ಸಮಸ್ಯೆಗಳನ್ನು ನಾವು ಎದುರಿಸ್ತೇವೆ. ಆದರೆ ಈ ಜಲಪಾತದ ವೈಶಿಷ್ಟ್ಯ ಅಂತಂದರೆ ಇಲ್ಲಿ ನಿಮಗೆ ಯಾವುದೇ ತೊಂದರೆ ಇಲ್ಲ. ಸುಂದರವಾದಂಥ ಜಲಪಾತವನ್ನು ನೋಡ್ಬೋದು. ಸಾಧ್ಯ ಇದ್ದರೆ ಬಿಸಿಲಿನ ಸಮಯ ಆದರೆ ಅಲ್ಲಿ ಸ್ನಾನ ಮಾಡ್ಬೋದು. ಆಮೇಲೆ ಒಂದು ಅರ್ಧ ಗಂಟೆನೋ ಒಂದು ಗಂಟೆ 2 ಗಂಟೆ ಅಥವಾ ಒಂದು 2-3 ಗಂಟೆಗಳ ಅವಧಿಯನ್ನು ಅಲ್ಲಿ ಕಳಿಬೋದು. ಹೀಗೆ ಇಂತಹ ಒಂದು ಜಲಪಾತವನ್ನು ನೋಡಲಿಕ್ಕೆ ಅವಕಾಶ ಇರೋದರಿಂದ ನಮಗನ್ಸುತ್ತೆ ಈಗೆಲ್ಲ ಈ ಶಾಲೆಗಳು ಪ್ರಾರಂಭ ಆದರೆ ಶಾಲಾ ಪ್ರವಾಸಗಳು ಪ್ರಾರಂಭ ಆಗುತ್ತೆ. ಹೊರಗಡೆಯಿಂದ ಭಾಳ ದೂರದಿಂದ ಕೂಡ ನಮ್ಮ ಜಿಲ್ಲೆಗೆ ಈ ಶಾಲಾ ಮಕ್ಕಳ ಪ್ರವಾಸಗಳು ಬರ್ತವೆ. ಅಂತಹ ಪ್ರವಾಸಿಗರು ಈ ಸುಂದರ ಜಲಪಾತದ ಹತ್ರ ಹೋದರೆ ಮಕ್ಕಳಿಗೆ ಯಾವುದೇ ತೊಂದರೆ ಇಲ್ಲದೆ, ಅಪಾಯ ಇಲ್ಲದೆ ಒಂದು ಸುಂದರ ಜಲಪಾತವನ್ನು ತೋರಿಸ್ಬೋದು. ಮತ್ತು ಸಾಧ್ಯ ಇದ್ದರೆ ಸ್ನಾನ ಕೂಡ ಮಾಡ್ಬೋದು. ಬೇರೆ ಕಡೆ ಜಲಪಾತಗಳಲ್ಲಿ ನೀವು ಸ್ನಾನಕ್ಕೆ ಹೋದಾಗ ಅಲ್ಲಿ ಜೀವಾಪಾಯ ಆಗುವಂತಹ ತೊಂದರೆಗಳು ಇದ್ದಿರುತ್ತೆ. ಆದರೆ ಇಲ್ಲಿ ಆ ರೀತಿ ಯಾವ ಸಮಸ್ಯೆನೂ ಇಲ್ಲ. ನೀವು ಸ್ವಚ್ಛಂದವಾಗಿ ವಿಹರಿಸಿ ಇಲ್ಲಿಯೇ ಜಲಪಾತವನ್ನು ನೋಡಿ ಭಾಳ ಸುರಕ್ಷಿತವಾಗಿ ಹಿಂದಿರುಗ್ಬೋದು. ಧನ್ಯವಾದಗಳು.